ಚೂರು ಬಾರೋ, ಪೀಕ್ ಕೊಡೋ, ಪೀಕ್ ಕೊಡೋ, ನೀನು ರಾಯ್ ಸ್ಟಾರ್ ತಮ್ಮ ಬಾರೋ, ಹೊಡಿತೀಯ ಬಾರೋ, ಹೊಡಿತೀಯ ಬಾರೋ. ನಾಚಿ ಓಪಿ ಹೆಡ್ಶಾಟ್ ತಲೆಗೆ ಕಚ್ಕೊಂಡ್ಬಿಡ್ತವೇನೋ ಅವನು ಕೂಕೊಂಬಿಟ್ಟ. ನಾನು ಇಟ್ಲಿ ಸ್ಟಾಕನ್ನು ಹೊಡೆದೀನಿ ಅಂದರೆ ಇಟ್ಲಿ ಸ್ಟಾಕ್ ತಾನೆ ಇಲ್ಲೇ ಇದ್ದಾನಪ್ಪ, ಏನು ಮಾಡೋದು? ಮೋಸ್ಟ್ಲಿ ಇಲ್ಲೆಲ್ಲೋ ಇರ್ಬೋದು. OP MP5 ಬರೋ ಬದಲು ಇದಾವುದೋ. ಹಲೋ ಗೈಸ್, ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ ಭರತ್ gamer ಕಡೆಯಿಂದ. ಇವತ್ತು ನಾವು ಆಡ್ತಿದ್ದೀವಿ ಬರ್ಮುಡಾ ಮ್ಯಾಪಲ್ಲಿ solo versus solo ranked match with cake challenge. ಇವತ್ತ cake CHALLENGE ಮಾಡ್ತಿದ್ದೀವಪ್ಪ. ಹೆಂಗೆ ಅಂದರೆ ಕೇಕಲ್ಲಿ ಯಾವ ಗನ್ ಸಿಗುತ್ತೋ ತಿಂದಾಗ ಆ ಗನ್ನಲ್ಲಿ ಎನಿಮಿಗೆ ಹೊಡಿಬೇಕು, ಎನಿಮಿನ ಕಿಲ್ ಹೊಡಿಬೇಕು, ಮತ್ತು ಬುಯ್ಯನು ಹೊಡಿಬೇಕು. ಇದೇ cake ಚಾಲೆಂಜು. ಮತ್ತು ಗಿವ್ ಅವೇನು ಇವತ್ತೇ ಅನೌನ್ಸ್ ಮಾಡ್ತೀನಿ, ರ್ಯಾಂಡಮ್ ಕಮೆಂಟ್ ಪಿಕ್ಕರಿಂದ ಪಿಕ್ ಮಾಡ್ತೀನಿ. ವಿಡಿಯೋನ ಫುಲ್ ನೋಡಿದ್ರೆ ಯಾರಿಗೆ ಗಿವ್ ಅವೇ ಸಿಗುತ್ತೆ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋ ಕಡೆ ಹೋಗೋಣ. ವಿಡಿಯೋ ಕಡೆ ಹೋಗೋದಾದ್ರೆ ಇಲ್ಲಿ ಒಂದು ಶಾರ್ಟ್ ರೇಂಜ್ ಸಿಕ್ಕಿಲ್ಲ, ಬರೀ ಲಾಂಗ್ ರೇಂಜಿಗೆ ಒಂದು ಗನ್ ಸಿಕ್ಕಿದೆ. ಅದು ಡಬಲ್ ಚಿಪ್ ಬೇರೆ ಇದೆ. ಇಲ್ಲ ಯಾರ ಇನ್ನೇನು ಸೋಲೋ ವರ್ಸಸ್ ಸೋಲೋನೇ ಇರೋದು, ಅದರಿಂದ ಏನು ಭಯ ಇಲ್ಲ. ಎನಿಮಿ ಬಂದರೆ ಲಾಂಗ್ ರೇಂಜಿನೇ ಆಡಿಸ್ಬೇಕು, ಶಾರ್ಟ್ ರೇಂಜಿಗೆ ಯಾವ್ದಾದ್ರು ಗನ್ ಹುಡುಕಬೇಕು. ಇಲ್ಲೊಂದು ಕೇಕ್ ಐತೆ, ಫಸ್ಟು ಕೇಕ ತಿನ್ಬಿಡೋಣ. ಗಬ್ಗ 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 ಲೇ ತಿಂದೆ ಗುರು, ಕೇಕ್ ತಿಂದೆ, ಯಾವುದು ಸಿಗ್ಲಿಲ್ಲ. ಲಾಂಗ್ ರೇಂಜಿಗೆ ಮಾತ್ರ ಗನ್ ಸಿಕ್ಕಿದೆ, ಶಾರ್ಟ್ ರೇಂಜಿಗೆ ಹುಡುಕಬೇಕು. ಕೇಕ್ ತಿಂದೆ ಹುಡುಕ್ಬೇಕು. ಇಲ್ಲಿ ವೆಕ್ಟರ್ ಇದೆ, ವೆಕ್ಟರ್ ಇದ್ರೂ ಆಡಂಗಿಲ್ಲ. ಇಲ್ಲಿ ಎಂಥ ದುಸ್ಥಿತಿ ಬಂದಿತ್ತು, ಎಂಥ ಪರಿಸ್ಥಿತಿ ಬಂದಿತ್ತೆ ಅಂತ ಅಂದರೆ MP40 ಕೈಲಿದ್ರು ಎನಿಮಿಗೆ ಹೊಡೆಯಂಗಿಲ್ಲ. ಕೇಕ್ ಚಾಲೆಂಜ್ ಮಾಡಕತ್ತೀವಪ್ಪ, ಅದಕ್ಕೋಸ್ಕರ ಎನಿಮಿಗೆ MP40ಯಿಂದ ಫೈರ್ ಮಾಡಂಗಿಲ್ಲ. ಅದಕ್ಕೋಸ್ಕರ ಶಾರ್ಟ್ ರೇಂಜಿಗೆ ಕೇಕಲ್ಲೇ ಹುಡುಕಬೇಕು. ಇಲ್ಲೊಬ್ಬ ಎನಿಮಿ ಫೈರ್ ಆಗ್ತಾ ಇದೆ. ಈಗ ಲಾಂಗ್ ರೇಂಜ್ ಬೇರೆ ಗನ್ನಿದೆ. ಮತ್ತೆ ಇಲ್ಲಿ ಕೇಕ ಫುಲ್ ತಿಂದ್ಬಿಡೋಣ. ಕೇಕ್ ತಿಂದೆಪ್ಪ, ಏನು ಸಿಗ್ಲಿಲ್ಲ, ಬರೀ ಓ ಚಿಪ್ ಸಿಕ್ತಷ್ಟೇ. ಬರೋ ಲಾಂಗ್ ರೇಂಜ್ ಆಯಿತು, ಶಾರ್ಟ್ ರೇಂಜಿಗೆ ಅವು ಸಿಕ್ಕಿಲ್ಲ. ಅವು ನೋಡಬೇಕು, ಶಾರ್ಟ್ ರೇಂಜ್ ಸಿಗ್ಲಿಲ್ಲ ಅಂದರೆ ಲಾಂಗ್ ರೇಂಜ್ ಆಡಿಸ್ಬೇಕು. ಎಲ್ಲ ಎನಿಮಿಗಳೆಲ್ಲ ಖಾಲಿ ಖಾಲಿ ಆಗ್ತವ್ರೆ, ಆಮೇಲೆ ಕಿಲ್ಲು ಸಿಗಲ್ಲ. ಇಲ್ಲಿ ಯಾರೋ ದಾಬ್ರದಿಲ್ಲೇ ಕೇಳಿ ಕೀಳ್ದ್ಬಿಟ್ಟು ಮೋಸ್ಟ್ಲಿ ಈಗ ಹೇಳ್ದಾನೆ ಅನ್ಸುತ್ತೆ, ಕಾರ್ ತಗೊಂಡು ಹೋಗ್ತಾನೆ. ಹೋಗೇ ಬಿಟ್ಟ ಬಿಡು, ಅವನನ್ನ ನೋಡ್ಕೊಳಣ. ಏ ಇಲ್ಲ ಗುರು, ಅವನಿಗೆ ಕಾರ್ ಓಡ್ಸೋಕೆ ಬರ್ತಿಲ್ಲ. ಯಾರ ನಿಂಗೆ DL ಕೊಟ್ಟಿದ್ದು ನಿಂಗೆ? ಗಾಡಿ ಓಡ್ಸೋಕೆ ಬರಲ್ಲ. ಎಸ್ I ಮಗನೇ, ನಿನ್ನ ಅಜ್ಜಿ ಗಾಡಿನೇ ಬ್ಲಾಸ್ಟ್ ಆಗೋಯ್ತು. ಇರ್ಲಿ, ನನ್ನ ಮಗನ ಆರಾಮಾಗಿ ಹೊಡೆದಾಕನ. ನಾನು ಅವ್ನು ಹೋದ ಅನ್ಕಂಡೆ ಗುರು, ಒಪ್ಪಿ ಬಾಡಿ ಶಾಟಲ್ಲೇ ಡೌನ್ ಆಗೋದ. ಫಸ್ಟ್ ಕೇಕ್ ತಿನ್ನೋಣ, ಮತ್ತೆ ಯಾವ್ದಾದ್ರು ಗನ್ ಸಿಗುತ್ತಾ. ಅವನು ನಾನು ಹೋದ ಕಿಲ್ ಹೋಯ್ತು ಅನ್ಕೊಂಡ್ ಮಗು ಗಾಡಿ ಓಡಿಂದ ಇಲ್ಲಿ ಗುಚ್ಚಿ, ಇಲ್ಲಿಂದ ಅಲ್ಲಿ ಗುಚ್ಚಿ, ಒಟ್ನ ನನ್ನ ಕಲೆ ಸಿಗಾಕಂಡ್ ಸತ್ತ. ಇನ್ನೇನು ಮಹಾನ್ ಲೂಟ್ ಇಕ್ಕಿರ್ತಾನೆ ಅವನು. ನಾನು ಬೌಂಟಿನ ಲೂಟ್ ಮಾಡ್ಬಿಡೋಣಷ್ಟೇ. ಬೌಂಟಿನೆಲ್ಲ ಲೂಟ್ ಮಾಡ್ಕೊಂಡು ಕೇಕ್ ತಿಂದಿದ್ಕೆ ಇದು ಯಾವುದೋ ಒಂದು ಗನ್ ಸಿಕ್ತು ಫ್ಯಾಮಸ್ಸು, ಅವನ್ನೆಲ್ಲ ಎತ್ತಾಕೊಂಡು ಹೋದೆ. ಇಲ್ಲಿ ಎನಿಮಿಗಳು ಕಿತ್ತಾಡ್ತಿದ್ರು. ಗ್ಯಾಪ ಕಿಲ್ ಚೋರಿ ಮಾಡೋಣ ಅಂತ ಬಂದೆ, ಎನಿಮಿ ಹೊಡೆದೆ, ಎನಿಮಿನ ಲಾಬಿ ಕಳಿಸ್ದೆ. ಇದಕ್ಕೊಂದು ಕವನ ಹೇಳೋಣ. ಎನಿಮಿಗಳು ಮಾಡ್ತಿದ್ರು ಫೈಟು, ನಾನು ಎಂಟ್ರಿ ಕೊಟ್ಟಿದ್ದು ಟೈಮ್ ರೈಟು. ಈಗ ಎನಿಮಿಗಳು ಹೋದ್ರು ಹರಿಶ್ಚಂದ್ರ ಘಾಟ್. ಈ ಕವನ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಜೊತೆಗೆ ನಮ್ಮ ಚಾನಲ್ಗೆ ಹೊಸ್ದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಲ್ಲೊಂದು ಕೇಕ್ ತಿಂದೆ. ಇಲ್ಲೇ 2-3 ಸಲ ಕೇಕ ತಿಂದು ತಿಂದು ಒಂದು ಗನ್ ಎತ್ತಾಕೊಳ್ಳೇಬೇಕು. ಯಾಕೆ ಅಂತಂದರೆ ಶಾರ್ಟ್ ರೇಂಜಿಗೆ ಯಾವುದೂ ಸಿಕ್ಕಿಲ್ಲ. ಅಂತೂ ಇಂತೂ ಗನ್ನ ಎತ್ತಾಕೊಂಡಾಯ್ತು ಕೇಕಿಂದ. 2-3 ಸಲ ಅಲ್ಲೇ ಕೂತ್ಕೊಂಡು ತಿಂದು MP5ನ. ಇಲ್ಲೊಬ್ಬ ದಬ್ರದಲ್ಲೇ ಇದ್ದಾನೆ. ಇಟ್ಲಿಸ್ಟ್ ಹಾಕೊಂಡು ನನ್ನ ಮಗನ ಹೊಡಿಯೋಣ ಅಂತ ಬಂದೀನಿ. ಬಾರೋ ಮಗ ಬಾರೋ, ಹೊಡಿತ್ಯಾ ಬಾರೋ ಬಾರೋ, ಒಂಚೂರು ಬಾರೋ, ಪೀಕ್ ಕೊಡೋ ಪೀಕ್ ಕೊಡೋ, ನೀನು ರಾಷ್ಟ್ರ ತಮ್ಮ ಬಾರೋ, ಹೊಡಿತ್ಯಾ ಬಾರೋ, ಹೊಡಿತಿ ಬಾರೋ. ನಾನು ಅಜ್ಜಿ OP headshot ತಲೆಗೆ ಕಚ್ಕೊಂಡ್ಬಿಡ್ತವೇನೋ ಅವನು. ನಾನು ಇಟ್ಲಿಸ್ಟ್ ಹಾಕೊಂಡು ಹೊಡೆದೀನಿ ಅಂದರೆ ಇಟ್ಲಿಸ್ಟ್ ಹಾಕ್ತಾನೆ ಇಲ್ಲೇ ಇದ್ದಾನಪ್ಪ. ಏನು ಮಾಡೋದು, ಮೋಸ್ಟ್ಲಿ ಇಲ್ಲೆಲ್ಲೋ ಇರ್ಬೋದು. OP MP5 ಬರೋ ಬದಲು ಇದಾದ ಲಾಂಗ್ ರೇಂಜ್ ಬಂತು. OP headshot, ಅದೃಷ್ಟವಾಗಿ ಸಖತ್ತಾಗಿ ಹೆಡ್ಶಾಟ್ ಬಿತ್ತು. ಇಲ್ಲ ಅಂತ ಅಂದಿದ್ರೆ ಹೇಳೋಕ್ಕಾಗ್ತಿರ್ಲಿಲ್ಲ. ಚೆನ್ನಾಗಿ ಅಪರೂಪಕ್ಕೆ ಹೆಡ್ಶಾಟ್ ಬಿದ್ದುಬಿಡ್ತು. MP5 long range short range ಹೊಡ್ಸೋಣ ಅಂದರೆ ಲಾಂಗ್ ರೇಂಜ್ ಕೈಗೆ ಬಂದ್ಬಿಡ್ತು. ನಾವು ಸೋಪಿಯಾಗಿ ಹೆಡ್ಶಾಟ್ ಬಿಡ್ತು. ಟೈಮ್ ಚೆನ್ನಾಗಿತ್ತು. ಎಲ್ಲ ಇಟ್ಲಿಸ್ಟ್ ಹಾಕೊಂಡೆ ಹೊಡಿಬೇಕು, ಇಲ್ಲ ಅಂದರೆ ಇನ್ನೊಂದು ಇಟ್ಲಿಷ್ಟ ತಗೊಂಡಾಯ್ತು. ಇಲ್ಲಿ ಎನಿಮಿ ಹುಡಿಕೊಂಡೆ ಹೋಗಿ ಹೊಡಿಬೇಕು, ಯಾಕೆಂದರೆ ಇದು ಸೋಲೋ ವರ್ಸಸ್ ಸ್ಕ್ವಾಡ್ ಅಲ್ಲ. ರಿವೈ ಹಾಕೋಕ್ಕೆ ಅಲ್ಲಿ 11 ಜನ ಇದ್ದಾರೆ ಅಷ್ಟೇ, ಕಿಲ್ಗಳು ಸಿಗಲ್ಲ. ಅದಕ್ಕೋಸ್ಕರ ಇಟ್ಲಿಸ್ಟ್ ಹಾಕೊಂಡು ಹೊಡೆಯೋಣ ಅಂತ ಬಂದೀವಿ. ಅಲ್ಲೊಬ್ಬ ಇಟ್ಲಿಸ್ಟ್ ಏನೋ ಇದಾನೆ, ಇಲ್ಲೊಬ್ಬ ಯಾರೋ ದಾಬ್ರದಿಲ್ಲೇ. ಏನು ನೆಟ್ವರ್ಕ್ ಹೋಯ್ತಾ ಇವಂದು? ನೋಡೋಣ ತಡಿ. ಇಲ್ಲಿ ಯಾರೋ ಇದ್ದಾನೆ, ನೆಟ್ವರ್ಕ್ ಹೋಯ್ರಂಗೈತೆ ಅನ್ಸುತ್ತೆ. ಓ ಇಲ್ಲ, ಓ ಏಮೋ ಇಲ್ಲಿಲ್ಲ. OP O O body ಶಾಟಲ್ಲೇ ಹೋದ. ಲೇ ನಿನ್ನ ಅಜ್ಜಿ ದಿಮಿತ್ರಿ ಯಾಕಂತಿಲ್ಲ ಲೇ, ಸೋನಿಯಾ ಬಂದು ದಿಮಿತ್ರಿ. ಓ ಅದು ಯಾಕಲ್ಲ ಆಟ ಆಡ್ತಿದ್ನೋ ಗೊತ್ತಿಲ್ಲ. ಮೋಸ್ಟ್ಲಿ ಏನು ಆಟ ಆಡ್ತಿದ್ನೋ, ಓಪಿಯಾಗಿ ಡೈರೆಕ್ಟ್ ಲಾಬಿಗೆ ಹೋದ. ಇಲ್ಲ ಆಟ ಆಡ್ತಿದ್ನೋ ಇಲ್ಲ ನೆಟ್ವರ್ಕ್ ಹೋಗಿತ್ತೋ ಗೊತ್ತಿಲ್ಲ. ಇದು ಇಟ್ಲಿಸ್ಟ್ ಹಾಕ್ತಾನೆ ಅಲ್ಲೇ ಇದ್ದಾನೆ. ಫಸ್ಟ್ ಅವನ್ನ ಹೋಗಿ ಕಿಲ್ ಮಾಡಬೇಕು, ಇಲ್ಲಾಂದರೆ ಬೇರೆ ಕಿಲ್ ಹೊಡೆದ್ಬಿಡ್ತಾರೆ. ಇಟ್ಲಿಸ್ಟ್ ಹಾಕಿದ್ದೀನಿ, ಬಿಡಬಾರ್ದು. ಅಲ್ಲೇ ಎನಿಮಿ ಇದ್ದಾನೆ. ಈಗ ಲಾಂಗ್ ರೇಂಜು ಐತೆ, ಶಾರ್ಟ್ ರೇಂಜು ಐತೆ, ಆರಾಮಾಗಿ ಆಡ್ಸೋಣ. ಅಲ್ಲಿ ಫೈಟ್ ನಡೀತೈತೆ, ಗ್ಲೋವಲ್ಲೆಲ್ಲ ಹಾಕಿ. ಅಲ್ಲೊಬ್ಬ ಎನಿಮಿ ಇದ್ದಾನೆ ಕಾಣಿಸ್ತಿದ್ಯಾ? ಓ ಅಲ್ಲೊಬ್ಬ ಎನಿಮಿ ಇದ್ದಾನೆ. ಮೊದಲು ಆರಾಮಾಗಿ ಹೋಗಿ ಆಡಿಸ್ಬೇಕು. ಮೊದಲು OP ಓ ಕಾಮೆಂಟ್ರಿ ಕೊಡೋಕಿನ ಮುಂಚೆಲೆ ಸ್ಪೀಡಾಗಿ ಡೈರೆಕ್ಟ್ ಲಾಬಿಗೆ ಕಳ್ಸಾಯ್ತು ಅವನ್ನ. ಬಾಡಿ ಶರ್ಟಲ್ಲೇ ಮೋಸ್ಟ್ಲಿ ಅವ್ನು ಕೆಳಗೆ ಫುಲ್ ಡ್ಯಾಮೇಜ್ ಆಗಿದೆ ಅನ್ಸುತ್ತೆ. ಅದಕ್ಕೋಸ್ಕರ ಇಲ್ಲೊಬ್ಬ ಯಾರೋ ಫೈರ್ ಆದಂಗೆ ಆಯಿತು. ಮೋಸ್ಟ್ಲಿ ಇಲ್ಲೋಗೋಣ. ಇಲ್ಲಿ ಬೇರೆ ಸೇಫ್ ಝೋನ್ ಬೇರೆ ಬರ್ತೈತೆ. ಫಸ್ಟು ಝೋನ್ ಶ್ರಿಂಕ್ ಆಗ್ಬಿಡುತ್ತೆ. ಶ್ರಿಂಕ್ ಆಗಿ ಬರ್ತಾಯ್ತಲ್ಲ, ಇನ್ನೇನು ಶ್ರಿಂಕ್ ಆಗುತ್ತೆ. ಇಲ್ಲೊಬ್ಬ ಯಾರೋ ಡ್ರಾಪ್ ಲೂಟ್ ಮಾಡ್ತಾನೆ. ಮೋಸ್ಟ್ಲಿ ಮೇಲೆ ಇರ್ಬೋದು ಅಂತ ಹೋದೆ, ಆದರೆ ಕೆಳಗೈತೆ. ಇದನ್ನ ಒಂದು ಸ್ವಲ್ಪ ಹುಷಾರಾಗಿಡ್ಸ್ಬೇಕು. ಈ ಬೆಂಕಿ ಬಿಟ್ಟೆ ನೋಡೋಣ ಏನಾಗುತ್ತೆ. ಕೆಳಗೆ ಹೋಗ್ತಾ ಐತೆ ಬೆಂಕಿ. ಮೋಸ್ಟ್ಲಿ ಅಲ್ಲೇ ಸ್ಟಾಪ್ ಆಗುತ್ತೆ ಅನ್ಸುತ್ತೆ. ಓ ಅಲ್ಲಿ ಯಾರು ಒಂಚೂರು ಮುಂದಕ್ಕೆ ಬರ್ತಾ ಇಲ್ಲ ಗುರು ಅವನು. ಮುಂದಕ್ಕೆ ಬಂದರೆ ಏನೋ ಒಂದು ಮಾಡ್ಬೋದು. ಓ ಓ ಓ ಮುಂದಕ್ಕೆ ಬರ್ತಾ ಇಲ್ಲ ಅವನು. ಬಾರೋ ಬಾರೋ ಲೇ, ಫುಲ್ ಝೋನ್ ಡ್ಯಾಮೇಜ್ ಆಗ್ತಿತ್ತು. ಬಾರೋ ನಿನ್ನ ಅಜ್ಜಿ ಬಾರೋ ಬೇಗ. ಈ ಕೆಳಕ್ಕೆ ಹೋಗೋಣ ಅಂದರೆ ಕೆಳಕ್ಕೆ ಹೋಗೋಕ್ಕೂ ಆಗ್ತಿಲ್ಲ, ಯಾಕೆಂದ್ರೆ ಓ ಬಂದ ಬಂದ. OP OP headshot, ಒಂದು ಹೆಡ್ಶಾಟ್ ಬಿಟ್ರು ಡೈರೆಕ್ಟ್ ಲಾಬಿ. ಇಲ್ಲ ಗುರು, ದಿಮಿತ್ರಿ ಹಾಕೊಂಬಿಟ್ನಲ್ಲೋ. ಈಗ ನಾನು ಕೆಳಗೆ ಹೋಗಕ್ಕೆ ಹೋದ್ರೆ ಝೋನ್ ಬೇರೆ ಬರ್ತಾ ಐತೆ, ಏನು ಮಾಡೋದು? ಅವನೇ ಬರ್ತಾನ ಇಲ್ಲ? ಸೊ ಒಂದು ಕಿಲ್ ಮಿಸ್ ಆತಲ್ಲ ಗುರು. ಶಟ್. ಇನ್ನೇನೋ ಅವ್ನು ಎದ್ದಿರ್ತಾನೆ. ಇನ್ನೊಬ್ಬ ಯಾರೋ ದಬ್ರದಲ್ಲೇ ಬಂದ, ಅವನೆಲ್ಲ ಅವನ್ ಕಿಲ್ ಹೊಡ್ಯಕ್ ಬಂದು ನನ್ನ ಕೈಯಲ್ಲಿ ಒದೆ ತೀಸದ. ಫಸ್ಟು ಝೋನ್ ಎಲ್ಲ ಫುಲ್ ಡ್ಯಾಮೇಜ್ ಆಗ್ತಿತ್ತು ಗುರು, ಝೋನ್ ಡ್ಯಾಮೇಜ್ ಜಾಸ್ತಿ ಆಗ್ತೈತೆ. ಫಸ್ಟು ಝೋನ್ನ ಫಸ್ಟು ಸೇಫ್ ಝೋನ್ಗೆ ಹೋಗ್ಬೇಕು, ಯಾಕಂದ್ರೆ ಫುಲ್ ಝೋನ್ ಡ್ಯಾಮೇಜ್ ಆಗ್ತೈತೆ. ಇಲ್ಲಿ ಬೇರೆ ಲಾಸ್ಟ್ ಝೋನ್ ಬೇರೆ ಫುಲ್ ಝೋನ್ ಡ್ಯಾಮೇಜ್ ಆಗ್ತೈತೆ. ಒಂದು ಕಿಲ್ ಬೇರೆ ಚೋರಿ ಮಾಡ್ಬಿಟ್ಟ, ಇಲ್ಲ ಅಂತಂದಿದ್ರೆ ಜಾಸ್ತಿ ಕಿಲ್ ಆಗ್ಬಿಡೋದು. ಓ ಮೈ ಗಾಡ್, ಮೊದಲು ಝೋನಿಗೆ ಹೋಗ್ಬೇಕು. ಅಯ್ಯೋ ವೀಲಾಗೋ ಇಲಾಗೋ ಬೇಗ. ಫುಲ್ಲು ಮೆಡಿಕಿಟ್ ಆಗಲ್ಲ, ಯಾಕೆ ಅಂತಂದರೆ ಸೂಪರ್ ಮಿಡಿಯಲ್ಲಿಲ್ಲ, ಬರೀ ಮಾಮೂಲಿ ಮೆಡಿಕಿಟ್ ಇದ್ದಾವೆ. ಇದ್ರಲ್ಲೇ ಕವರ್ ಮಾಡ್ಕೊಂಡು ಬೇಗ ಹೋಗ್ಬೇಕು. ಏನಾದ್ರು ಫುಲ್ ಸೇಫ್ ಝೋನ್ ಏನಾರು ಆಗ್ಬಿಟ್ರೆ ಫುಲ್ ಇನ್ನೂ ಸಖತ್ತಾಗ್ಬಿಡ್ತೀವಿ. ಫಸ್ಟು ಈಗೆಲ್ಲ ಮ್ಯಾಚ್ ಆಡ್ ಮಾಡ್ಬಿಡೋ ಗುರು, ಪ್ಲೀಸ್ ಪ್ಲೀಸ್ ಪ್ಲೀಸ್. ಅಯ್ಯೋ ಅಯ್ಯೋ, ಇದೇನು ಇಷ್ಟೊಂದು ಡ್ಯಾಮೇಜ್ ಆಗ್ತೈತೆ? ಇಲ್ಲ ಇಲ್ಲ, ಹೋಗ್ತೀನಿ ಹೋಗ್ತೀನಿ, ಬಂದೆ ಬಂದೆ ಬಂದೆ. ಓ ಇಲ್ಲಿ ಬರೋ ಅಷ್ಟೊತ್ತಿಗೆ ನನ್ನ ಅರ್ಧ HPನೇ ತೆಗೆದ್ಬಿಟ್ಟಾರ ಗುರು. ಇಲ್ಲೊಬ್ಬ ಯಾರ ದಾಬ್ರದಲ್ಲೇ ಅಲ್ಲಿ ಫೈಟ್ ಅಂತವನೇ ತಗೋ. ಓಪಿ ಓ ಇತ್ತ ಇತ್ತ ನೋಡೋ ಇತ್ತ ನೋಡೋ, ಬಾಡಿ ಶರ್ಟಲ್ಲೇ ಡೈರೆಕ್ಟ್ ಲಾಬಿ ಕಳ್ಸಾಯ್ತು ಇವನ್ನ. ಇನ್ನ ಇಬ್ರು ಇದ್ದಾರೆ, ಇಬ್ರು ನೋಡಿದ್ರೆ ನಂದೇ ಬುಯ್ಯ ಆಗುತ್ತೆ. ಈಗ ಸ್ಟ್ರೈಟಾಗಿ ಗಿವ್ ಅವೇ ಕಡೆ ಬಂದ್ಬಿಡೋಣ. ಅಲ್ಲೇ ಒಂದು 200 ಮೇಲೆ ಕಮೆಂಟ್ಸ್ ಬಂದಿದ್ವು, ಇವನ್ನೆಲ್ಲ ಲಿಂಕ್ ಪೇಸ್ಟ್ ಮಾಡೈತೆ, ಅದು ಇನ್ನು ಲೋಡ್ ಆಗಬೇಕು. ಯಾರು ವಿನ್ ಆಗ್ತಾರೆ ನೋಡೋಣ. ಇನ್ನು 1Kನ ಕಂಪ್ಲೀಟ್ ಮಾಡಿ ಇದೇ ಥರನೂ ಗಿವ್ ಅವೇ ಕೊಡ್ತೀನಿ. ಈಗ ಯಾರು ವಿನ್ ಆಗ್ತಾರೆ ಪಿಕ್ ಮಾಡೋಣ ಬನ್ನಿ. ವಿನ್ ಆಗಿದ್ದಾರೆ ರಾಜು B3D7. ಏನಂತ ಕಮೆಂಟ್ ಮಾಡಿದ್ರು? ಬ್ರೋ ಗಿವ್ ಅವೇ ನನಗೆ ಕೊಡಿ bro, alt alt please bro. Okay, ನಿನಗೆ ಗಿವ್ ಅವೇ ಸಿಗುತ್ತೆ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡು, ನನಗೆ ಗಿವ್ ಅವೇ ಅನೌನ್ಸ್ ಮಾಡ್ತೀನಿ. ಓ ಮೈ ಗಾಡ್, ಅವನು ಹೋಗಿ ಹಾಕೊಂಡ ಗುರು. ಇನ್ನೊಬ್ಬನೇ ಇರೋದು, ಇನ್ನೊಬ್ಬನೇ ದಬ್ರದಿಲ್ಲೇ ಇಲ್ಲೇ ಎಲ್ಲೋ ಕುಂಟೆ ಬೆಲ್ಲೆ ಆಡ್ಕೊಂಡಿರ್ಬೋದು ಅವನ ವಡ್ಡಿಯನ್ನ. ಬನ್ನಿ ನೆಕ್ಸ್ಟು ಅಲ್ಲಿ ಎನಿಮಿ ಕಡೆ ಹೋಗೋಣ. ಅವನು ಇಟ್ಲಿಸ್ಟ್ ಹಾಕೋಣ ಅಂದ್ರೆ ಇಟ್ಲಿಸ್ಟ್ ಹಾಕೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಇಲ್ಲೇ ಎಲ್ಲ ಇರ್ತಾನೆ. ನಾನೇ ಝೋನ್ ಡ್ಯಾಮೇಜ್ ಮಾಡ್ಕೋಣ ಅಂತ ಮುಂದೆ ಬರ್ತಾ ಇದ್ದೀನಿ. ಇಲ್ಲಿ gun sound plus foot step ಬರ್ತಾ ಐತೆ. ಓ ಇಲ್ಲೇ ಇದ್ದಾನೆ ದಬ್ರದಿಲ್ಲ ನನ್ನ ಮಗ. ಓ ಒಪ್ಪಿ ಓ ಬಾಡಿ ಶಾಟ್. ಇಲ್ಲ ಗ್ಲೋವಲ್ ಹಾಕ್ಬೇಕು, ಯಾಕಂದ್ರೆ ಅವನು ಫುಲ್ಲು ಅವನು ಏಮೇ ಹೋಗಿಲ್ಲ ಹಂಗೆ. ಓ ಸ್ಕೈಲರ್ ಬೇಡ, ಹತ್ತ ಬಿಟ್ಬಿಡಲಿ. ಏನಲ್ಲಿ ಸ್ಕೈಲರ್ ಎಲ್ಲಿ ಬಿಡ್ಬೇಕು ಅಂತ ಗೊತ್ತಿಲ್ವನಾ? ಹೇಳ್ಕೊಡ್ತೀನಿ ಬಾರ ನಿಂಗೆ ಸ್ಕೈಲರ್ ಎಲ್ಲಿ ಬಿಡ್ಬೇಕು ಅಂತ. ಬಾ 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 ಬಾರ ಬಾರ ಬಾರ, ಹೊಡಿತಿ ಬಾರ ಹೊಡಿತಿ ಬಾರ ನೀನು. ಏ ಪಿ ಎಟ್ ಕೊಡ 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 ಬಾರ. ಇಲ್ಲ ಬರಲಿಲ್ಲ ಗುರು ಅವನು, ಅವ್ನು ಮುಂದಕ್ಕೆ ಬರ್ತಿಲ್ಲ, ಅವ್ನು ರಶ್ಯೇ ಮಾಡ್ತಿಲ್ಲ. ಸರಿ ನಾವೇ ರಶ್ ಮಾಡೋಣ ಫಸ್ಟು. ಹತ್ತ ಫಸ್ಟು ಸೇಫ್ ಝೋನ್ಗೆ ಹೋಗ್ಬಿಟ್ಟು ರಶ್ ಹೊಡೆಯೋಣ. ಸೇಫ್ ಝೋನ್ ಯಾಕೆ ಇಲ್ಲಿ ಚೆನ್ನಾಗಿ ಮ್ಯಾಚ್ ಆಡ್ ಮಾಡ್ಕೊಳೋದು ಬೇಡ. ಮುಂದೆ ಹೋಗೋಣ ಮೊದಲು, ನೋಡೋಣ ಅವ್ನು ಎತ್ತ ಬರ್ತಾವನೆ ಅಂತ. ಓ ಅಲ್ಲೇ ಇದ್ದಾನೆ, ತಗ್ಗೋ ಹೆಡ್ಶಾಟ್. ಅಯ್ಯೋ ನಿನ್ನ ಅಜ್ಜಿ ಓಪಿಲೇ, ನೀನು 7 ಮಿಂಡ್ರಿ ಆದರೆ ನನ್ನ 16 ಮಿಂಡ್ರಿ. ಅಲ್ಲಿ ಇದು ಬಿಟ್ಬಿಟ್ಟು ಇಲ್ಲಿ ಹೊಡೆಯಕ್ ಬಂದಿಯಾ ನಿನ್ನ ಅಜ್ಜಿ. ಓಪಿ ಗಾಯ್ಸ್, ಬುಯ್ಯ ಆಯ್ತು. Cake challenge ಬೊಯ್ಯ ಮಾಡಾಯ್ತು. ನಿಮ್ಗೇನಾದ್ರು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ 1Kಗೆ ತುಂಬ ಹತ್ತಿರ ಇದೀವಿ ಗಾಯ್ಸ್. 1Kನ ಕಂಪ್ಲೀಟ್ ಮಾಡಿ ಅದಕ್ಕೂ ಒಂದು ಗಿವ್ ಅವೇ ಕೊಡ್ತೀನಿ. ಈಗ ಯಾರಿಗೆ ಗಿವ್ ಅವೇ ಸಿಕ್ಕಿತ್ತೆ ಅವ್ರಿಗೆ ಕಂಗ್ರ್ಯಾಚುಲೇಷನ್, ಸಿಕ್ತಿಲ್ದರು ಬೇಜಾರು ಮಾಡ್ಕೋಬೇಡಿ. 1K complete ಬೇಗ ಮಾಡಿ. ಅಲ್ಲೇ 600 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ದೀರಾ, thank you so much ನಿಮ್ಮ ಈ ಸಪೋರ್ಟ್ಗೆ. ಹಿಂಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much, love you all. ಮತ್ತೆ 1Kಗೆ ಬೇಗ ಹತ್ರ ಇದೀವಿ ಗೈಸ್. ಫಸ್ಟ್ 1Kನ ಕಂಪ್ಲೀಟ್ ಮಾಡಿ. ಒಳ್ಳೆ 600 ಸಬ್ಸ್ಕ್ರೈಬರ್ಸ್ ಆಗಿದೆ ಗೈಸ್. ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಮತ್ತು ನಿಮ್ಮ ಯಾವ್ದಾದ್ರು ಒಂದೆರಡು ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ಹೇಳ್ತಾ 1Kಗೆ ತುಂಬ ಹತ್ರ ಇದೀವಿ. ಪ್ಲೀಸ್ ಗೈಸ್ 1K complete ಮಾಡಿ. Bye bye, love you all, tata.